ಸರ್ಜಾ, ಚಂದ್ರಗಾವಿ ಚರದಂಕ ಮಲ್ಲ, 77 ಪಾಳೆಯಗಾರರ ಮುಂಡ, ಮೈಸೂರಿನವರ ಪಿಂಡ, ಮಲೆನಾಡಿನವರ ಗಂಡ, ರಾಜಾದಿರಾಜ ವೀರ ಮದಕರಿ ನಾಯಕರಾಳಿದ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯ ರೈಲ್ವೆ ಸ್ಟೇಷನ್ನಲ್ಲಿ ಇಂದು ವಾಲ್ಮೀಕಿ ಜಯಂತಿ. ರಾಜವೀರ ಮದಕರಿ ನಾಯಕ ನಾಟಕದಲ್ಲಿ ಬರ್ತಕ್ಕಂಥ ಸನ್ನಿವೇಶ. ಮೈಸೂರಿನ ನವಾಬ್ ಹೈದರ್ ಅಲಿ ಖಾನ್ ನಿಡಗಲ್ಲು ಕೋಟೆಗೆ ಮುತ್ತಿಗೆ ಹಾಕಿ 6 ತಿಂಗಳಾದರೂ ಕೋಟೆಯ ವಶವಾಗುವುದಿಲ್ಲ. ಚಾಣಕ್ಯ ಹೈದರ್ ಅಲಿ 77 ಪಾಳೆಗಾರರನ್ನು ಸೇರಿಸಿ ಸ್ನೇಹ ಸೌಹಾರ್ದತೆಯ ಸಭೆಯನ್ನು ಏರ್ಪಡಿಸಿ ನಿಡಗಲ್ಲು ಮುತ್ತಿಗೆಯಲ್ಲಿ ಎಲ್ಲ ಪಾಳೆಗಾರರ ಧೈರ್ಯಶಕ್ತಿ ಪರೀಕ್ಷೆ ಆಗಬೇಕಾಗಿದೆ. ಪಾಳೆಗಾರರೆಲ್ಲ ವೀರರು ಅಥವಾ ಫಕೀರರು ನಿರ್ಧರಿಸಬೇಕಾಗಿದೆ. ವೀಳ್ಯವನ್ನು ಹಿಡಿದು ನಿಡಗಲ್ಲು ಕೋಟೆಯನ್ನು ಗೆದ್ದುಕೊಳ್ಳಬೇಕು. ಅಂಥವರು ಮಾತ್ರ ವೀಳ್ಯವನ್ನು ಹಿಡಿಯಬೇಕೆಂಬ ಷರತ್ತನ್ನು ಹಾಕುತ್ತಾರೆ. ನಿಡಗಲ್ಲು ಕೋಟೆ ಯಾವ ಶತ್ರುಗೂ ತಲೆ ಬಾಗದ, ಯಾವ ಶತ್ರುವೂ ಸಹ ಒಳನುಸುಳದಂತಹ ಅಭೇದ್ಯವಾದ, ಮರ್ಧುನಿಯಾದ, ನಿತ್ಯವೂ ಎಣ್ಣೆಯಿಂದ ಮೈದೊಳೆಯುವ ಒಂದೇ ಬಂಡೆಯ ಮೇಲೆ ಕಟ್ಟಲ್ಪಟ್ಟಂತಹ ಕೋಟೆ. ಇಂತಹ ಕೋಟೆಯನ್ನು ಮೆಟ್ಟುಗಾಲಲ್ಲಿ ಹತ್ತಿ ಗೆದ್ದುಕೊಡುತ್ತೇವೆಂದು ಮದಕರಿ ನಾಯಕರ ವೀಳ್ಯವನ್ನು ಹಿಡಿಯುತ್ತಾರೆ. ಆ ಒಂದು ಸಂದರ್ಭ ವೀಳ್ಯ ವೀರ ಮದಕರಿಗಳ ವಿಜಯ ವಿಕ್ರಮವನ್ನು ವಿಜೃಂಭಿಸುವಂತೆ ಮಾಡುವ ವೀಳ್ಯ. ಕಾಮಗೇತಿ ಕೇಸರಿಗಳ ಹರಿಗಳ ಶಿರಗಳನ್ನು ತೆಗೆದು ರಕ್ತಲಾಲಾರಸವನ್ನು ಹೊಗಳಿಸುವ ವೀಳ್ಯ. ಅಡಗಿರುವುದು ಈ ವೀಳ್ಯದಲ್ಲಿ ವೀರ ಮದಕರಿಗಳ ವಿಶ್ವಲಿಂಗಗಳ ನೇತ್ರಗಳ ಕೆಂಡದ ಕಿಡಿ. ಮುಡಿಯಲಿರುವುದು ಈ ತಾಂಬೂಲದಲ್ಲಿ ತಾಯಿ ಏಕನಾಥೇಶ್ವರಿಯ ವಿಜಯ ಶಿರೋಮುಡಿಯ ಮಹಾಕಮಲ ಪುಷ್ಪ. ಮದನನ ಬಲವನ್ನು ಪಾಲ ನೇತ್ರದ ದಳ್ಳುರಿಯಿಂದ ದಹಿಸಿದ ದಾವಾನಲವು ಹುದುಗಿರುವುದು ಈ ವೀಳ್ಯದಲ್ಲಿ. ಮಾಸಗಳ ಪರ್ಯಂತ ಮುತ್ತಿಗೆ ಹಾಕಿ ಸಾಧ್ಯವಾಗದೆ ಮುಖಕ್ಕೆ ಮಸಿಯನ್ನು ಬಳಸಿಕೊಂಡ ಮಹಾಪಾಳೆಗಾರರ ಸಮ್ಮುಖದಲ್ಲಿ ದುರ್ಗದ ನಾಯಕರ ಶೌರ್ಯ ಜ್ಯೋತಿಯನ್ನು ಬೆಳಗಿಸುವ ಬೆಳಕು ಕಾಣುತ್ತಿರುವುದು ಈ ವೀಳ್ಯದಲ್ಲಿ. ಪ್ರಧಾನರೇ, ಸಾರಲಾದ ಈ ನಿಡಗಲ್ಲು ಮುತ್ತಿಗೆಯಲ್ಲಿ ನವಾಬರಿಂದ ಕೊಡಲ್ಪಟ್ಟ ಈ ನಿಸ್ಸಾರವಾದ ವೀಳ್ಯದಲ್ಲಿ ಎಷ್ಟು ಹೊತ್ತಿಗೆ ಲಗ್ಗೆ ಹತ್ತಬೇಕು? ಬರಿಗಾಲಲ್ಲಿಯೋ ಅಥವಾ ಚಿತ್ರಮಯವಾದ ಚಿತ್ರದುರ್ಗದ ದೊರೆಗಳ ಮೆಟ್ಟುಗಾಲಲ್ಲಿಯೋ ಎಂಬುದಕ್ಕೆ ಉತ್ತರ ರೂಪವಾದ ನಿರೂಪ ಸೇರಿಸಿಕೊಡುವಂತೆ ನಿವೇದಿಸಿರಿ. ಇದರಿಂದ ನವಾಬ್ ಮಹಾಶಯರಿಗೆ ತಿಳಿಯಲಿ ಚಿತ್ರದುರ್ಗದ ದೊರೆಗಳ ಪವಿತ್ರ ಮೈತ್ರಿಯ ನಂದಾದೀಪದ ಬೆಳಕನ್ನು ಅಖಂಡ ಕರ್ನಾಟಕದಲ್ಲಿ ಧುಮುಗುತ್ತಲೇ ಮೈಸೂರಿನ ಪಿಂಡವೆನಿಸಿದ ಚಿತ್ರದುರ್ಗದ ದೊರೆಗಳ ಸ್ವಾಮಿ ನಿಷ್ಠೆಯು.
ಶ್ರೀ ಏಕನಾಥೇಶ್ವರಿಯಿಂದ ಕರುಣಿಸಲ್ಪಟ್ಟ ನಮ್ಮ ಈ ಖಡ್ಗಗಳಿಗೆ ದೈವೀ ಶಕ್ತಿಯನ್ನು ಇನ್ನು ಹವಾಯಿಸೋಣ. ಇನ್ನು ಸಾಯಂಕಾಲವಾಗುತ್ತಾ ಬಂತು. ಇಂದು ಹಿಡಿ ರಾತ್ರಿಯಲ್ಲಿ ನಿಡಗಲ್ಲು ದುರ್ಗದಲ್ಲಿ ಮಾರಣ ಹೋಮವಾಗಬೇಕು. ಶತ್ರುಗಳ ರುಂಡಗಳು ರಾಶಿ ರಾಶಿಯಾಗಿ ಬೀಳಬೇಕು. ಪ್ರಧಾನರೇ, ನೀವು ನಮ್ಮ ಸೈನ್ಯವನ್ನು ನಡೆಸಿಕೊಂಡು ನಮ್ಮ ಹಿಂದೆಗೆ ನೂಲೇಣಿಗಳ ಮೂಲಕ ಕೋಟೆಯನ್ನು ಹತ್ತಿ ಬರಬೇಕು. ಯಾವ ಸೈನಿಕನಾದರೂ ಕೋಟೆಯನ್ನು ಬರಿಗಾಲಲ್ಲಿ ಹತ್ತಿದರೆ ಅವರ ಕಾಲುಗಳನ್ನು ಅಲ್ಲಿಯೇ ಕತ್ತರಿಸಿ ಬಿಡಿ. ಕಗ್ಗೊಲೆ! ಕುರಿಗಳನ್ನು ಕಡದಂತೆ ಕರುಣೆ ಇಲ್ಲದೆ ಮಾನವರ ಕಗ್ಗೊಲೆ. ಕಾಮಗೇತಿ ಕೇಸರಿಗಳ ನಿಡಗಲ್ಲು ದುರ್ಗದಲ್ಲಿ ನಡೆಸಿದ ನರಮೇಧದ ಯಜ್ಞ. ಈ ಯಜ್ಞದ ದೀಕ್ಷಿತರು ಈ ವೀರ ಮದಕರಿಗಳು. ಅಗ್ರಜ, 77 ಪಾಳೆಗಾರರು ಹಗಲು ರಾತ್ರಿ ಬಿಡದೆ 6 ತಿಂಗಳು ಸತತ ಪ್ರಯತ್ನ ಪಟ್ಟರು ವಶವಾಗದ ನಿಡಗಲ್ ಕೋಟೆಯು ಸದ್ಗುರುವಿನಿಂದ ಕೊಡಲ್ಪಟ್ಟ ದೆಸೆ ವಿಭೂತಿಯ ದೆಸೆಯಿಂದ ಕೇವಲ 40 ಗಳಿಗೆಗೊಳಗಾಗಿ ಹಸ್ತಗತವಾಯಿತು. ಜೈ ಏಕನಾಥೇಶ್ವರಿ, ಜೈ ಉತ್ಸವಾಂಬ, ಜೈ ಸಂಪಿಗೆ ಸಿದ್ದೇಶ್ವರ.